ಶ್ರೀ ವಿಶ್ವಭಸ ನಮ್ಮ ಸಂವತ್ಸರ ದಕ್ಷಿಣಾಯಣ ವರ್ಷರತು ಭಾದ್ರಪದ ಮಾಸ ಶುಕ್ಲಪಕ್ಷವಾಗಿದೆ ಈ ದಿವಸ ಬುಧವಾರವಾಗಿರತಕ್ಕಂಥದ್ದು ಚತುರ್ಥಿ ತಿಥಿ ನಕ್ಷತ್ರ ಈ ದಿವಸ ಈ ದಿವಸ ವಿನಾಯಕನ ಚೌತಿ ಗಣೇಶ ಚತುರ್ಥಿ ಯಾವುದೂ ಸರಿ ಹೇಗಾದರೂ ಕರಿಬಹುದು ಗಣೇಶನ ಹಬ್ಬ ಹೀಗೆ ನಮ್ಮಲ್ಲಿ ಹಳ್ಳಿಗಳಲ್ಲಿ ಆಡು ಮಾತಿನಲ್ಲಿ ಈ ಥರದ್ದೆಲ್ಲ ವ್ಯಾಪಕವಾಗಿ ಹರಡಿದೆ ಗಣೇಶನ ಹಬ್ಬ ಅಂತಂದರೆ ಅದು ದೇಶವ್ಯಾಪಿ ಅಷ್ಟೇ ಅಲ್ಲ ಪ್ರಪಂಚವ್ಯಾಪಿ ವಿದೇಶಗಳಲ್ಲೂ ಗಣಪತಿಯ ಹಬ್ಬ ಗಣಪತಿಯ ಆರಾಧನೆ ಅಂತಕ್ಕಂಥದ್ದು ಅಸ್ತಿತ್ವದಲ್ಲಿದೆ ಈ ಹೊತ್ತು ಮಾಡ್ತಾರೆ ಅಷ್ಟು ವಿಶಿಷ್ಟ ಸ್ವರೂಪಿಯಾಗಿದ್ದಾನೆ ಗಣಪತಿ ಆತನನ್ನು ನೋಡಲಿಕ್ಕೂ ಒಂಥರ ವಿಶೇಷವಾಗಿ ಬೇರೆ ದೇವತೆಗಳ ಹಾಗಲ್ಲ ಗಣಪತಿಯನ್ನು ನೋಡಿದ್ರೇ ಒಂಥರ ಏನೋ ವಿನೋದ ಉಂಟಾಗುತ್ತೆ ಆ ರೀತಿಯ ಒಂದು ದೇವತೆ ನಮ್ಮ ಗಣಪ ಈ ಗಣಪ ಈ ದಿವಸ ವಸ್ತುತಃ ಗಣಪತಿ ಆವಿರ್ಭಾವ ಹೇಗಾಯಿತು ಅದೆಲ್ಲ ನಿಮಗೆ ಕಥೆ ಗೊತ್ತಿದೆ ಪಾರ್ವತಿಯ ಮೈಯ ಮಣ್ಣಿನಿಂದ ಒಂದು ಮೂರ್ತಿ ರಚನೆ ಆಯಿತು ಈ ಥರದ್ದೆಲ್ಲ ಕಥೆ ಗೊತ್ತಿದೆ ಆದರೆ ಗಣೇಶ ಪುರಾಣ ಬೇರೊಂದು ಆ ಶಕ್ತಿಯನ್ನು ನಿರೂಪಣೆ ಮಾಡುತ್ತೆ ಬೇರೆ ರೀತಿಯಲ್ಲಿ ಪಾರ್ವತಿ ಹೇಗೆ ಶಿವನನ್ನು ಪಡೆಯಲಿಕ್ಕಾಗಿ ಅತಿ ಕಠಿಣವಾದ ತಪಸ್ಸನ್ನು ಮಾಡಿದಳೋ ಪರಶಿವನನ್ನೇ ತನ್ನ ಗಂಡನಾಗಿ ಸಿಗಬೇಕು ಅವನೇ ನನ್ನ ಪತಿಯಾಗಬೇಕು ಅಂತ ಹೇಳಿ ಆಕೆ ಮಾಡಿದ ತಪಸ್ಸು ಅತಿ ಕಠಿಣವಾದದ್ದು ಅತಿ ಘೋರ ಅದನ್ನು ನಾವು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಬಿಡಿ ಕಲ್ಪನೆ ಮಾಡಬಹುದಷ್ಟೆ ಓ ಇಷ್ಟು ಹೀಗಿದೆಯಾ ಅಂತ ಆ ರೀತಿಯಲ್ಲಿ ವರ್ಷಗಳ ಕಾಲ ತಪಸ್ಸು ಮಾಡಲು ಅಷ್ಟು ತಪಸ್ಸು ಮಾಡಿ ಶಿವನನ್ನು ಪಡೆದು ಮದುವೆ ಆದ ನಂತರದಲ್ಲಿ ಶಿವನ ಬಳಿಯೇ ಒಂದು ಸಲ ಹೋಗಿ ಕೇಳ್ತಾಳೆ ನನಗೆ ಒಂದು ಅಪೇಕ್ಷೆ ಇದೆ ಏನಂದರೆ ಒಂದು ವಿಶಿಷ್ಟವಾದ ಮಗು ನನಗೆ ಬೇಕು ಅದು ಹೇಗಿರಬೇಕು ಅಂತಂದರೆ ಅದು ನನ್ನ ನನಗಷ್ಟೇ ಅಲ್ಲ ಇಡೀ ಬ್ರಹ್ಮಾಂಡಕ್ಕೆ ಆನಂದ ಸ್ವರೂಪವನ್ನು ತಂದುಕೊಡಬೇಕು ಆನಂದವನ್ನು ತರಬೇಕು ಆ ರೀತಿಯ ಒಂದು ಒಂದು ವಿಶೇಷ ಬಯಕೆ ನನಗಿದೆ ಹೀಗಾಗಿ ನೀನೇನಾದರೂ ಅನುಗ್ರಹ ಮಾಡು ನನಗೊಂದು ಉಪದೇಶ ಮಾಡು ಯಾಕೆಂದರೆ ಇದು ಸುಮ್ಮನೆ ಯಾವುದೋ ಒಂದು ಬಯಕೆಯಿಂದ ಉಂಟಾಗ್ತಕ್ಕಂಥದ್ದಲ್ಲ ತಪಸ್ಸಿನಿಂದ ಬರ್ತದೆ ಅಂಥದ್ದೊಂದು ಶಕ್ತಿ ಏರ್ಪಾಡಾಗಬೇಕಾಗಿದ್ದರೆ ತಪಸ್ಸು ಬೇಕಾಗತ್ತೆ ದಾದಾತಿಮೆಯ ಧ್ಯಾನ ಬೇಕಾಗತ್ತೆ ಇದು ನನಗೆ ಅರ್ಥ ಆಗಿದೆ ನಿನ್ನನ್ನು ಪಡೆಯುವಾಗಲೇ ನನಗೆ ಇದು ಗೊತ್ತಾಗಿದೆ ಹೀಗಾಗಿ ಒಂದು ವಿಶಿಷ್ಟ ಶಕ್ತಿಯನ್ನು ನಾನು ಆ ಗರ್ಭದಲ್ಲಿ ತುಂಬಿಕೊಳ್ಬೇಕು ಅಂತ ಆಸೆ ಇದೆ ಹೀಗಾಗಿ ನಾನು ಯಾವುದಾದ್ರೂ ಒಂದು ಮಂತ್ರೋಪದೇಶ ಮಾಡ್ತೀಯಾ ಅಂತ ಪರಶಿವನಲ್ಲಿ ಬಹಳ ಪ್ರೀತಿಯಿಂದ ಪ್ರಾರ್ಥನೆ ಮಾಡ್ತಾಳೆ ಶಿವ ಯೋಗಿಗಳು ಏನನ್ನು ಯಾವ ಶಕ್ತಿಯನ್ನು ವರ್ಣನೆ ಮಾಡಿದ್ದರೋ ಅದು ಹೇಗಿದೆಯಪ್ಪ ಅಂದರೆ ಗಣೇಶಸ್ಯ ಸ್ವರೂಪಂ ನ ವಕ್ತು ಕೇನಾಪಿ ಶಕ್ಯತೆ ತಥಾ ಪಿಪಾಸನಾಸಕ್ತೈ ನಿರ್ಗುಣಂ ತನ್ನ ನಿರೂಪ್ಯತೆ ಮುನಿಗಳು ಹೇಳಿದ್ರು ಗಣೇಶಸ್ಯ ಸ್ವರೂಪಂ ನ ವಕ್ತು ಕೇನಾಪಿ ಶಕ್ಯತೆ ಆ ಸ್ವರೂಪವನ್ನು ಏನು ಅಂತ ಹೇಳಲಿಕ್ಕೆ ಸಾಧ್ಯವಾ ಸಾಧ್ಯವೇ ಇಲ್ಲ ಅದು ಆಗಿದೆ ಕಲ್ಪನಾತೀತವಾಗಿದೆ ಊಹಾತೀತವಾಗಿದೆ ಆ ಶಕ್ತಿ ತಥಾಪಿ ಉಪಾಸನಾಸಕ್ತೈ ಉಪಾಸಿಗಳು ಯಾರು ಸದಾ ಉಪಾಸನೆ ಮಾಡ್ತಾ ಇದ್ದಾರೋ ಅಂಥ ಉಪಾಸಿಗಳು ಅಂಥ ಮುನಿಗಳು ನಿರ್ಗುಣವಾದ ಯಾವ ಶಕ್ತಿ ಇದೆಯೋ ಅದನ್ನು ಹೇಗೆ ಧ್ಯಾನದಲ್ಲಿ ಮಾತ್ರವೇ ಕಂಡುಕೊಳ್ಳಿಕ್ಕೆ ಸಾಧ್ಯವೋ ಅದನ್ನು ನಿರೂಪಣೆ ಮಾಡ್ತೀನಿ ಕೇಳು ಅಂತ ಹೇಳಿ ಆ ಮುನಿಗಳು ಹೇಳ್ತಾರೆ ಅದು ಹೇಗಿದೆಯಪ್ಪ ಅಂತಂದರೆ ಓಂಕಾರ ಸ್ವರೂಪಿ ಭಗವಾನ್ ಯೋ ವೇದಾದೋ ಪ್ರತಿಷ್ಠಿತ ಓಂಕಾರ ಸ್ವರೂಪವಾಗಿದೆ ಅದು ಶಕ್ತಿ ಹೇಗಿದೆ ಅಂತಂದರೆ ಅದು ಓಂಕಾರದಲ್ಲಿದೆ ಓಂಕಾರ ಸ್ವರೂಪದಲ್ಲಿದೆ ಮತ್ತು ಯೋ ವೇದಾದೋ ಪ್ರತಿಷ್ಠಿತ ವೇದಗಳಲ್ಲೆಲ್ಲ ಅಡಕವಾಗಿದೆಯಲ್ಲ ವೇದಗಳಿಗೆ ಆಧಾರವಾಗಿದೆಯಲ್ಲ ಹಾ ಆ ಶಕ್ತಿ ಯಾವುದು ಅಂದರೆ ಅದು ಓಂಕಾರವಾಗಿದೆ ಎಂ ಸದಾ ಮುನಯೋ ದೇವಾ ಸ್ಮರಂತೀಂದ್ರಾದಯೋ ಹೃದಯ ದೇವತೆಗಳು ಮುನಿಗಳು ಸದಾ ಕಾಲ ಹೃದಯದಲ್ಲಿ ಯಾವುದನ್ನು ಸ್ಮರಿಸಿಕೊಳ್ತಾರೋ ಯಾವುದನ್ನು ಸದಾ ಉಪಾಸನೆ ಮಾಡ್ತಾರೋ ಆ ಶಕ್ತಿ ಹೇಗಿದೆಯಪ್ಪ ಅಂದರೆ ಓಂಕಾರ ಏಕಾಕ್ಷರ ಸ್ವರೂಪದಲ್ಲಿದೆ ಅಂತ ಮುನಿಗಳೆಲ್ಲ ವರ್ಣನೆ ಮಾಡಿದಾರಮ್ಮ ಪಾರ್ವತಿ ದೇವಿ ಹೀಗಾಗಿ ಇದನ್ನು ನಾನು ನಿನಗೆ ಉಪದೇಶ ಕೊಡ್ತೀನಿ ಇದನ್ನು ನೀನೇನಾದರೂ ಉಪಾಸನೆ ಮಾಡಿದರೆ ನೋಡಿ ನಿನಗೆ ಸಿದ್ಧಿಯಾಗುತ್ತೆ ನೀನೇನು ಸಂಕಲ್ಪ ಮಾಡ್ತಾ ಇದೆಯೋ ಅದರ ಸಿದ್ಧಿಯಾಗ್ಬಿಡುತ್ತೆ ಅಂತ ಹೇಳಿ ಪರಶಿವ ಉಪದೇಶವನ್ನು ಕೊಟ್ಟ ತಕ್ಷಣವೇ ಆಕೆ ಗಣೇಶ ಧ್ಯಾನರತ ಪ್ರಾಂಮುಖಿ ಜಪತತ್ಪರ ಗಣೇಶ ಧ್ಯಾನ ನಿರತ ಪ್ರಾಂಗುಖಿ ಜಪತತ್ಪರ ಏಕಾಕ್ಷರಸ್ಯ ಮಂತ್ರಸ್ಯ ಶುಷ್ಕದ್ರುಮ ಇವ ಸ್ಥಿತ ಆ ಏಕಾಕ್ಷರ ಅಂತಕ್ಕಂಥದ್ದನ್ನು ಯಾವ ಕ್ಷಣ ಉಪದೇಶ ತಗೊಂಡ್ಲು ಆ ಕ್ಷಣದಿಂದ ಆಕೆ ಗಣೇಶಸ್ಯ ಧ್ಯಾನ ನಿರತಂ ಆ ಧ್ಯಾನದಲ್ಲಿ ಕೂತ್ಬಿಟ್ಲು ನ ಫಲಂ ನ ಜಲಂ ಕಂದಂ ಪತ್ರಂ ನ ಮಾರುತಂ ಊಟ ಬಿಟ್ಬಿಟ್ಲು ನಿದ್ದೆ ಬಿಟ್ಬಿಟ್ಲು ಅದು ಇದು ಗೆಡ್ಡೆ ಗೆಣಸು ಕಂದ ಮೂಲ ಫಲಗಳನ್ನು ತಿಂದುಕೊಂಡು ಸ್ವಲ್ಪ ಶರೀರ ಬದುಕಿರಬೇಕಲ್ಲ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ತಗೊಂಡು ಆ ಧ್ಯಾನದಲ್ಲಿ ಮುಂದುವರಿತಾ ಇದ್ದಾಳೆ ತಪಸ್ಸಿನಲ್ಲಿ ಮುಂದುವರಿತಾ ಇದ್ದಾಳೆ ಕೊನೆಗೆ ಅದೂ ಬೇಡ ಅನ್ನ ಮಾರುತಂ ಕೊನೆಗೆ ಉಸಿರು ಯಾವುದು ಶರೀರಕ್ಕೆ ಆಧಾರ ಅಂತಿದೆ ನಮಗೆ ಮೂಲಾಧಾರ ಅಂದರೆ ಅದು ಉಸಿರು ಅದನ್ನು ನಿಲ್ಲಿಸ್ಬಿಟ್ಟು ಹಾಗೆ ಕಠಿಣವಾದ ಶ್ರದ್ಧೆ ಆವಾಹನೆ ಮಾಡಿಕೊಂಡು ಆ ಏಕಾಕ್ಷರವನ್ನು ಓಂಕಾರವನ್ನು ಜಪ ಮಾಡ್ತಾ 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 ಹನ್ನೆರಡು ವರ್ಷ ಕಳೆದು ಬಿಟ್ಲು ಹನ್ನೆರಡು ವರ್ಷಗಳ ಸುದೀರ್ಘ ತಪಸ್ಸಿಗೆ ಆ ಓಂಕಾರ ಸ್ವರೂಪದಿಂದ ಒಂದು ಚಿತ್ರ ಅರಳಿದೆ ಅದು ಗುಣೇಶ ಅಂತ ಗಣೇಶ ಓಂಕಾರ ಸ್ವರೂಪಿ ಆದರೆ ಪ್ರತ್ಯಕ್ಷನಾದಾಗ ಗುಣಗಳ ಏಷನಾಗಿಬಿಟ್ಟನು ವಸ್ತುತಃ ನಿರ್ಗುಣ ಅವನು ಗುಣವೂ ಇದೆ ಗುಣವೂ ಇಲ್ಲ ಅಂತಲೂ ಹೇಳಬಹುದು ಅಥರ್ವ ಶೀರ್ಷ ಉಪನಿಷತ್ತು ಹೇಳುತ್ತೆ ಅವನು ಏನಾಗಿದ್ದಾನೆ ಅಂದರೆ ಏನಾಗಿಲ್ಲ ಹೇಳಪ್ಪ ಅವನು ಏನಾಗಿಲ್ಲ ಅವನು ಎಲ್ಲ ರೀತಿಯಲ್ಲೂ ಇದ್ದಾನೆ ಹೀಗಿದೆ ಅಂದರೆ ಹೀಗಿದೆ ಹೀಗಿಲ್ಲ ಅಂದರೆ ಹೀಗಿಲ್ಲ ಹಾಗೆ ಅವನು ಆಕಾರವೂ ಹೌದು ನಿರಾಕಾರವೂ ಹೌದು ಅಣುವೂ ಹೌದು ಮಹತ್ವ ಹೌದು ಈ ರೀತಿಯಲ್ಲಿರ್ತಕ್ಕಂಥ ಒಂದು ವಿಶೇಷ ಶಕ್ತಿ ಕಣ್ಣು ಮುಂದೆ ಬಂತು ಪಾರ್ವತಿಯನ್ನು ಕೇಳ್ತೀವಿ ಏನು ಇಷ್ಟು ಕಾಲ ತಪಸ್ಸು ಮಾಡಿದೆಯಲ್ಲ ಏನು ನಿನ್ನ ಗುರಿ ಅಂತ ಪಾರ್ವತಿಯ ಕಣ್ಗಳಲ್ಲಿ ಆ ಸ್ವರೂಪವನ್ನು ನೋಡಿ ನೀರು ತುಂಬ್ಕೊಂಬಿಡ್ತು ಎಂಥ ಒಂದು ದಿವ್ಯವಾದ ವರ ನೀನು ಎದುರುಗಡೆ ಬಂದು ನಿಂತಿರೋದೇ ಒಂದು ವರವಾಗಿದೆ ನನಗೆ ಕಣ್ ತುಂಬಿಕೊಳ್ತಾ ಇದ್ದೀನಿ ಆದರೆ ನಾನು ಈ ಇಷ್ಟು ವರ್ಷಗಳ ಸುದೀರ್ಘ ಕಾಲ ತಪಸ್ಸು ಮಾಡಿದ ಉದ್ದೇಶ ಏನು ಅಂದರೆ ನೀನೇ ನನಗೆ ಮಗನಾಗಿ ಬರಬೇಕು ಅಂತ ಹೀಗಾಗಿ ನನ್ನ ಈ ಒಂದು ಕೋರಿಕೆಯನ್ನು ದಯವಿಟ್ಟು ಈಡೇರಿಸು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾಳೆ ಆಯಿತು ಒಬ್ಬ ರಾಕ್ಷಸ ಇದ್ದಾನೆ ಅವನ ಸಂಹಾರಕ್ಕೆ ನಾನೇ ಅವತರಿಸಬೇಕು ಅಂತ ನಿರ್ಣಯ ಆಗಿದೆ ವಿಧಿ ನಿರ್ಣಯಿಸಿದೆ ಹೀಗಾಗಿ ನಾನು ಬರ್ತೀನಿ ನಿನ್ನ ಗರ್ಭದಲ್ಲಿ ನನ್ನ ಪ್ರವೇಶವಾಗುತ್ತೆ ಯೋಚನೆ ಮಾಡಬೇಡ ಅಂತ ಹೇಳಿ ಅಭಯವನ್ನು ಕೊಟ್ಟು ಅಭಯವನ್ನು ಕೊಟ್ಟು ಅವಳು ಕಣ್ಮುಚ್ಚಿ ಹೀಗೆ ಪ್ರಾರ್ಥನೆ ಮಾಡಿದ್ದಾಳೆ ಕಣ್ಣು ತೆರೆಯುವ ಒಳಗೆ ಅದಿಲ್ಲ ಪರ್ವತಿಗೆ ಅವ್ರ ಮೂರ್ತಿ ಹಾಗೆ ಅಚ್ಚಳೆಯದೇ ಉಳಿದಿತ್ತು ಅದನ್ನು ಮೃಣ್ಮಯ ಮಣ್ಣಿನಿಂದ ಹಾಗೆ ಅದನ್ನು ಬಿಡಿಸಿದಳು ಅದು ಹಾಗೆ ಬಂದು ಪರಶಿವನು ಅಷ್ಟರಲ್ಲಿ ಬಂದ ನನ್ನ ಕೋಳಿಕೆ ಈಡೇರಿದೆ ಅಂತ ಹೇಳಿ ಅವರಿಬ್ಬರ ಆ ಶಕ್ತಿಯಿಂದ ಗಣಪತಿಯ ಆ ಮೂರ್ತಿ ಏನು ಮಾಡಿದ್ಲೋ ಆ ಮಣ್ಣಿನ ಮೂರ್ತಿ ಅದರಲ್ಲಿ ಗಣಪತಿ ಮತ್ತೆ ಜೀವವನ್ನು ತಾಳ್ತು ಅದು ಯಾವ ದಿವಸ ಅಂದರೆ ಅದು ಇದು ಭಾದ್ರಪದ ಶುಕ್ಲಪಕ್ಷ ಚತುರ್ಥಿ ದಿವಸ ಹೀಗಾಗಿ ನಾವೆಲ್ಲ ಈ ದಿವಸ ಮಣ್ಣಿನಿಂದ ತಗೊಂಡು ಗಣಪತಿಯ ಮೂರ್ತಿಯನ್ನು ಮಾಡ್ತಾ ಇದ್ದೀವಲ್ಲ ಅದಕ್ಕೆ ಮೂಲ ಎಲ್ಲಿ ಇದ್ದಪ್ಪ ಅಂತಂದರೆ ಗಣೇಶ ಪುರಾಣದಲ್ಲಿದೆ ಪಾರ್ವತಿಯೇ ತನ್ನ ಕೈಯಿಂದ ಮಾಡಿದಂಥ ಮೂರ್ತಿಯನ್ನು ಆರಾಧನೆ ಮಾಡಿದಳು ಆ ಮೂರ್ತಿಗೆ ಜೀವಕಳೆ ಬಂದಂಥ ದಿವಸ ಈ ಕಾರಣದಿಂದಾಗಿ ನಾವು ಈ ದಿವಸ ಗಣೇಶ ಚೌತಿಯನ್ನು ಆ ಮಣ್ಣಿನಿಂದ ತಂದು ಅದನ್ನು ವಸ್ತುತಃ ನಾವೇ ಮಣ್ಣನ್ನು ತೆಗೆದುಕೊಂಡು ಬಂದು ಗಣಪತಿಯನ್ನು ಮಾಡಿ ಅದನ್ನು ಮಂಟಪದಲ್ಲಿ ಮಂಟಪದಲ್ಲಿಟ್ಟು ಅದಕ್ಕೆ ಆವಾಹನೆ ಮಾಡಿ ಅದಕ್ಕೆ ಜೀವಕಳೆಯನ್ನು ತುಂಬಿ ಪ್ರಾಣ ಪ್ರತಿಷ್ಠೆಯನ್ನು ಮಾಡಿ ಆ ಗಣಪತಿಗೆ ಷೋಡಶೋಪಚಾರ ಪೂಜೆಗಳನ್ನು ನೆರವೇರಿಸಬೇಕು ಅಂತ ನಿಯಮ ನಮಗೀಗ ಅಷ್ಟು ಸಮಯ ಇಲ್ಲ ಸದ್ಯ ಗಣಪತಿ ಧ್ಯಾನ ಮಾಡಲಿಕ್ಕೆ ಒಂದು ಐದು ನಿಮಿಷ ಬಿಡು ಮಾಡಿಕೊಂಡ್ರೆ ದೊಡ್ಡದಾಗಿದೆ ಹೀಗಾಗಿ ನಾವೀಗ ಅಂಗಡಿಗಳಿಗೆ ಹೋಗ್ತೀವಿ ವಿವಿಧ ಬಗೆಯ ಸ್ವರೂಪದ ಗಣಪತಿಯನ್ನು ತಗೊಂಡು ಬರ್ತೀವಿ ಸಂತೋಷ ಅಷ್ಟರ ಮಟ್ಟಿಗಾರು ಗಣಪತಿಯನ್ನು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಲ್ಲ ಅದು ನಮ್ಮ ಪುಣ್ಯ ಅಂತೂ ಈ ದಿವಸ ಆ ಗಣಪತಿಯನ್ನು ಮಂಟಪದಲ್ಲಿಟ್ಟು ಗಣಪತಿಗೆ ಬಹಳ ವಿಶೇಷವಾಗಿ ಷೋಡಶೋಪಚಾರ ಪೂಜೆಯಲ್ಲಿ ಬರತಕ್ಕಂಥದ್ದು ಇಪ್ಪತ್ತೊಂದು ಬಗೆಯ ಪತ್ರೆಗಳ ಪೂಜೆ ಪುಷ್ಪಗಳ ಪೂಜೆ ಇದನ್ನು ಮಾಡಬೇಕು ಅಂತಿದೆ ಇಪ್ಪತ್ತೊಂದು ಗಣಪತಿಗೆ ಬಹಳ ವಿಶಿಷ್ಟವಾದ ಸಂಖ್ಯೆ ಇಪ್ಪತ್ತೊಂದು ಅನ್ನೋದು ಪಂಚಭೂತಗಳನ್ನು ಹಾಗೂ ಪಂಚ ಇಂದ್ರಿಯಗಳನ್ನು ಅದು ಅದರಲ್ಲಿ ಮತ್ತೆ ಐದು ಜ್ಞಾನೇಂದ್ರಿಯಗಳು ಐದು ಕರ್ಮೇಂದ್ರಿಯಗಳು ಅಂತ ಎರಡು ಬಗೆಗಳಲ್ಲಿ ಹತ್ತು ಈ ಹತ್ತು ಇಂದ್ರಿಯಗಳು ಹಾಗೂ ಪಂಚಭೂತಗಳು ಹದಿನೈದು ತನ್ಮಾತ್ರೆಗಳು ಅಂತ ಶಬ್ದ ಸ್ಪರ್ಶ ರೂಪ ರಸಗಂಧ ಅಂತ ಇವುಗಳನ್ನು ತನ್ಮಾತ್ರೆಗಳು ಅಂತ ಕರೀತಾರೆ ಇದರ ಜೊತೆಗೆ ಇನ್ನೊಂದು ಮನಸ್ಸು ಅಂತಕ್ಕಂಥದ್ದು ಇಪ್ಪತ್ತೊಂದನೆಯದು ಇವುಗಳನ್ನೆಲ್ಲ ಸೇರಿಸಿ ಆ ಗಣಪತಿಯ ತತ್ವವಾಗಿದವು ಅಂತ ಹೇಳಿ ಆತನಿಗೆ ಸಮರ್ಪಣಾ ಭಾವದಲ್ಲಿ ಈ ಪತ್ರಗಳನ್ನು ಆತನಿಗೆ ನಾವು ಅರ್ಚನೆ ಮಾಡ್ತಕ್ಕಂಥದ್ದು ಇದರ ಉದ್ದೇಶ ಮುಖ್ಯವಾಗಿ ಮೋದಕ ಮೋದ ಅಂದರೆ ಸಿ ಹಿತ ಸಂತೋಷ ಅಂತ ಗಣಪತಿಗೆ ಮೋದಕವನ್ನು ಸಮರ್ಪಣೆ ಮಾಡಿದ್ರೆ ಅವನು ಹಿತವನ್ನು ನಮಗೆ ಕರುಣಿಸ್ತಾನೆ ಅವನಿಗೆ ಸಿಹಿಯನ್ನು ಕೊಟ್ಟರೆ ಸಿಹಿ ಹಿತವನ್ನು ಸೂಚಿಸ್ತಕ್ಕಂಥದ್ದು ಹೀಗಾಗಿ ನಮ್ಮ ಬದುಕು ನಮ್ಮ ಬಾಳು ಹಿತವಾಗುತ್ತೆ ಅಂತಕ್ಕಂಥ ಒಂದು ಅಂತರ್ದೃಷ್ಟಿ ಆ ದೃಷ್ಟಿಯಲ್ಲಿ ಋಷಿಗಳು ಇಂಥ ನೈವೇದ್ಯ ಅಂತ ಮಾಡಿದ್ದಾರೆ ಗಣಪತಿಗೆ ಹೀಗಾಗಿ ಈ ದಿವಸ ಮೋದಕ ನೈವೇದ್ಯ ಕಡುಬಿನ ನೈವೇದ್ಯ ಯಾಕೆಪ್ಪಂದರೆ ಆ ಸಿಹಿ ಸಮರ್ಪಣೆಯಿಂದ ಬಾಳು ಸಿಹಿ ಆಗುತ್ತೆ ಅನ್ನೋ ದೃಷ್ಟಿಯಲ್ಲಿ ಮಾಡಿದ್ದಾರೆ ಮತ್ತು ಕೆಂಪು ಆತನಿಗೆ ಬಹಳ ಮುಖ್ಯವಾದ ಬಣ್ಣ ಹೀಗಾಗಿ ಕೆಂಪು ಬಣ್ಣದ ವಸ್ತ್ರವನ್ನು ಗಣಪತಿಗೆ ಹಾಕ್ತಕ್ಕಂಥದ್ದು ಕೆಂಪು ಗಂಧವನ್ನು ಲೇಪನ ಮಾಡ್ತಕ್ಕಂಥದ್ದು ಹೀಗೆಲ್ಲ ಒಂದು ಪದ್ಧತಿ ಆಚರಣೆಯಲ್ಲಿದೆ ಕೆಂಪು ಮೂಲಾಧಾರ ಸ್ವರೂಪಿ ಗಣಪತಿ ಗಣಪತಿಗೆ ಮೂಲಾಧಾರ ಸ್ವರೂಪ ಅಂತ ಕರೀತಾರೆ ಅವನು ಮೂಲಾಧಾರದ ಶಕ್ತಿ ಅದು ನಮಗೆ ನಿಮಗೆಲ್ಲ ಗೊತ್ತೇ ಇದೆ ಈಗ ನಿಮಗೆಲ್ಲ ತುಂಬ ಜಾಣರಾಗಿದ್ದೀರ ಮೂಲಾಧಾರ ಎಲ್ಲಿರ್ತದೆ ಅದರ ಏನು ಅದರ ರಚನೆ ಇತ್ಯಾದಿ ಎಲ್ಲ ನಿಮ್ಗೆ ಚೆನ್ನಾಗಿ ಗೊತ್ತಿದೆ ಆ ಮೂಲಾಧಾರದಲ್ಲಿ ನಾಲ್ಕು ದಳ ಇರುತ್ತೆ ಆ ನಾಲ್ಕು ದಳ ಕೆಂಪು ವರ್ಣದ್ದೇ ಆಗಿರುತ್ತೆ ಈ ಕಾರಣದಿಂದಾಗಿ ಗಣಪತಿಯೂ ಕೆಂಪು ಆ ಮೂಲಾಧಾರದ ದಳಗಳೂ ಕೆಂಪು ಆ ಕಾರಣದಿಂದಾಗಿ ಕೆಂಪು ವಸ್ತ್ರ ಕೆಂಪು ಬಟ್ಟೆ ಕೆಂಪು ಮತ್ತು ಗಂಧ ಗಣಪತಿಗೆ ತುಂಬ ಪ್ರಿಯ ಅನ್ನೋ ಕಾರಣಕ್ಕೆ ಗಣಪತಿಗೆ ಈ ಕೆಂಪು ಬಣ್ಣವನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು ಬೆಳೆದು ಬಂದಿದೆ ಇದೆಲ್ಲ ಗಣಪತಿಯ ಆಚರಣೆಯಲ್ಲಿ ನಾವು ಸಿದ್ಧ ಮಾಡಿಕೊಳ್ಬೇಕಾಗಿರತಕ್ಕಂಥ ಅಂಶಗಳು ಇನ್ನು ವ್ರತ ವ್ರತಕ್ಕೆ ಬಂತಂದರೆ ಗಣಪತಿ ನಿಮಗೆಲ್ಲ ಈ ಹೇಗೆ ನೆನ್ನೆ ಗೌರಿಯನ್ನು ಆಚರಿಸಿದ್ರು ಅದೇ ರೀತಿಯಲ್ಲಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ ಗಣಪತಿಗೆ ಶೋ ನಾನಾಗಲೇ ಹೇಳಿದೆ ಷೋಡಶೋಪಚಾರ ಬಗೆ ಬಗೆಯಲ್ಲಿ ನೀವು ಹದಿನಾರು ಉಪಚಾರ ಮಾಡಬೇಕು ಅಂತಿಲ್ಲ ಪಂಚೋಪಚಾರವೂ ಇದೆ ಅಥವಾ ಚತುಷ್ಠಿ ಉಪಚಾರ ಅರವತ್ನಾಲ್ಕು ಆ ರೀತಿಯಲ್ಲಿ ಸಮರ್ಪಣೆ ಮಾಡ್ತಕ್ಕಂಥದ್ದೂ ಇದೆ ಯಥಾಶಕ್ತಿ ಇದನ್ನೆಲ್ಲ ನಾವು ಅವ್ರು ಹೀಗೆ ಮಾಡ್ತಾಯಿದ್ದಾರೆ ಇವರು ಹೀಗೆ ಮಾಡ್ತಾಯಿದ್ದಾರೆ ಮತ್ತೊಬ್ಬರು ಇನ್ಯಾವ ಥರ ಮಾಡ್ತಾ ಇದ್ದಾರೆ ಇದನ್ನೆಲ್ಲ ನೀವು ತಲೆ ತಂದುಕೊಂಡ್ರೆ ವ್ರತದ ಸೌಂದರ್ಯ ಹಾಳಾಗುತ್ತೆ ನಿಮ್ಮ ಮನಸ್ಸಿನ ಭಾವನೆಗಳು ಹಾಳಾಗ್ಬಿಡುತ್ತೆ ನಿಮ್ಮ ಮಟ್ಟಿಗೆ ನಿಮಗೆ ಏನು ಸಾಧ್ಯವಾಗುತ್ತೆ ಎಷ್ಟು ನಿಮಗೆ ಪ್ರಾಪ್ತಿ ಇದೆ ಅಷ್ಟನ್ನು ನೋಡಿಕೊಂಡು ನಿಮ್ಮ ಶಕ್ತಿಯನ್ನು ಯಥಾ ಬಲ ತಥಾ ನಮಸ್ಕಾರ ಅಂತ ನಮ್ಮ ಬಲ ನಮ್ಮ ಮಿತಿ ನಮ್ಮ ಮಿತಿಗಳನ್ನು ನೋಡಿಕೊಂಡು ಗಣಪತಿಯನ್ನು ಪ್ರತಿ ಪ್ರತಿಷ್ಠೆ ಮಾಡ್ತಕ್ಕಂಥದ್ದು ಪೂಜೆ ಮಾಡ್ತಕ್ಕಂಥದ್ದು ಇದು ಮೊದಲನೇ ಹಂತ ಇದನ್ನೆಲ್ಲರೂ ಚೆನ್ನಾಗಿ ತಿಳ್ಕೊಂಡಿರಬೇಕು ಆ ರೀತಿಯಲ್ಲಿ ಗಣಪತಿ ಆರಾಧನೆಯನ್ನು ಮಾಡಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಗಣಪತಿಗೆ ಪಾರ್ವತಿ ತಪಸ್ಸು ಮಾಡಿದಳು ಗೊತ್ತಾ ತುಂಬ ಆಕೆ ಹನ್ನೆರಡು ವರ್ಷ ತಪಸ್ಸು ಮಾಡಿದಾಳೆ ಆಕೆ ದೇವತೆ ದೇವತಾ ಸ್ಥಾನದಲ್ಲಿರ್ತಕ್ಕಂಥವಳು ಪಾರ್ವತಿಗೆ ಹನ್ನೆರಡು ವರ್ಷ ಬೇಕಾಯಿತು ಗಣಪತಿಯನ್ನು ಸಾಕ್ಷಾತ್ಕರಿಸ್ಕೊಳ್ಳಿಕ್ಕೆ ಇನ್ನು ನಮಗೆ ನಾವು ಎಂಥ ಪಾಮರರು ನಾವು ಎಂಥ ಚಟುವಟಿಕೆಗಳಲ್ಲಿ ಸದಾಕ ಬೆಳಗಾಗಿದ್ದರೆ ಇನ್ಯಾರ್ದೋ ಬುರುಡೆ ಇನ್ಯಾರ್ದೋ ತಲೆ ಈ ಥರದ ಸುದ್ದಿಗಳಲ್ಲೇ ಇದ್ದೀವಿ ನಾವು ಈ ಥರದ ಚಂಚಲದಲ್ಲಿ ಓಡಾಡ್ತಾ ಇದ್ದೀವಿ ಇಂಥ ಕೊಳಚೆಯ ರಸ್ತೆಯಲ್ಲೇ ಸಾಕ್ತಾಯಿದ್ದೀವಿ ಇನ್ನು ನಾವು ಎಷ್ಟರ ಮಟ್ಟಿಗೆ ನಮ್ಮನ್ನು ಹಿಡಿದಿಟ್ಕೋಬೇಕು ಎಷ್ಟರ ಮಟ್ಟಿಗೆ ನಮಗೆ ಏಕಾಗ್ರತೆ ಬೇಕು ಗಣಪತಿಯ ಆ ಸ್ಥಾನವನ್ನು ಹೃದಯದಲ್ಲಿ ಯಾವ ಥರ ತುಂಬ್ಕೋಬೇಕಾಗತ್ತೆ ಈ ಇಂದ್ರಿಯಗಳ ಹೊರಗಿನ ಬಾಹ್ಯ ಚಟುವಟಿಕೆಗಳನ್ನು ಕತ್ತರಿಸ್ಕೊಂಡು ಗಣಪತಿ ಆರಾಧನೆ ಮಾಡದೇ ಇದ್ದರೆ ಇವತ್ತು ಒಂದು ದಿನ ಪಾರ್ವತಿ ಬಿಡಿ ಹನ್ನೆರಡು ವರ್ಷ ಮಾಡಲ್ಲ ನಮ್ಮ ಕೈಯಲ್ಲಿ ಆಗತ್ತಾ ಅಂತ ಪ್ರಶ್ನೆ ಮಾಡಿದ್ರೆ ಅದಾಗಲ್ಲ ಆಗ ಆಗಬೇಕು ಪ್ರೀತಿ ಇದ್ದಲ್ಲಿ ಸಾಧ್ಯತೆ ಇದೆ ಏನೂ ಮಾಡ್ತೀವಿ ನಾವು ನಾವು ತುಂಬ ಹಿತವಾದವರಿಗೆ ಪ್ರೀತಿ ಪಾತ್ರರಿಗೆ ನೀವು ಏನೂ ಮಾಡೋಕ್ಕೆ ಸಿದ್ಧ ಇರ್ತೀರ ಹೋಗಲಿ ನಮಗೆ ನಮ್ಗೆ ಏನಾದರೂ ಬೇಕು ಅಂದರೆ ಎಷ್ಟು ಕಷ್ಟಪಟ್ಟಾದರೂ ಸರಿ ಅದನ್ನು ತಗೊಳಕ್ಕೆ ಪ್ರಯತ್ನ ಮಾಡ್ತೀರಿ ಆ ರೀತಿಯಲ್ಲಿ ಭಗವಂತ ನಾನು ಅನ್ನಿಸ್ಕೊಳ್ಳದೇ ಈ ತಾದಾತ್ಮಹತ್ಯೆ ಬರೋಲ್ಲ ಹೀಗಾಗಿ ಗಣಪತಿ ಆರಾಧನೆ ಯಾಕಾಗಿ ಅಂದರೆ ನನ್ನ ಸಂತೋಷಕ್ಕೆ ಅಂತ ಪ್ರಾರಂಭವಾದರೆ ಏನು ಮಾಡ್ತೀರಾ ಅದಕ್ಕಾಗಿ ಸಮಯ ಮಿಸ್ಲಿಟ್ಕೊಳ್ತೀರಾ ತಗೊಳ್ತೀರಾ ನೀವೇ ರಜಾ ಹಾಕ್ತೀರಾ ಮತ್ತು ಗಣಪತಿ ಎಷ್ಟೋ ಜನಕ್ಕೆ ಗಣಪತಿ ಹಬ್ಬ ನನಗೆ ಕೆಲಸ ಐತೆ ನನಗೆ ಮತ್ತೊಂದಿದೆ ಮಗದೊಂದಿದೆ ಅದೆಲ್ಲ ಸಬೂಬು ಅಷ್ಟೆ ನಿಮಗೆ ವ್ರತ ಮಾಡಬೇಕು ಅನ್ನೋ ಹೃದಯದಲ್ಲಿ ದೃಢ ಸಂಕಲ್ಪ ಇದ್ದರೆ ಎಲ್ಲವನ್ನು ಕೆಟ್ಟು ಗಣಪತಿ ಹಬ್ಬ ಈ ದಿವಸ ಅದನ್ನು ಆ ಕಡೆಗೆ ನೋಡಬೇಕಿದೆ ನಾನು ಅಂತ ಹೇಳಿ ಬರ್ತೀರ ಈ ರೀತಿಯಲ್ಲಿ ನಿಮ್ಮ ಮಕ್ಕಳಿಗೂ ಹೇಳಬೇಕು ಎಷ್ಟೋ ಜನ ಈ ದಿವಸ ಮಕ್ಕಳು ಮನೆಗೆ ಬರೋದಿಲ್ಲ ತಂದೆ ತಾಯಿಗಳ ಜೊತೆ ಕೊಟ್ಟಿ ಪಾಪ ಹಬ್ಬ ಮಾಡಲಿಕ್ಕೆ ಇಲ್ಲ ಅವರೇನೋ ಕೆಲಸ ಇನ್ನೇನು ನಾವು ಏನಂದ್ಕೊಳ್ತೀವಿ ಏನೋ ಕೆಲಸ ಇದೆ ಬಿಡು ಏನೋ ಕೆಲಸ ಹೀಗೇನಾಗುತ್ತೆ ನಮ್ಮ ಸಂಪ್ರದಾಯ ಆಚರಣೆಗಳೆಲ್ಲ ಕತ್ತರಿಸಿ ಹೋಗ್ಬಿಡುತ್ತೆ ಒಂದು ದಿವಸ ದಾರಿದ್ರೆ ಬಂದ್ಬಿಡುತ್ತೆ ನಮಗೆ ಹೀಗಾಗಿ ಈ ದಿವಸವಾದರೂ ಎಲ್ಲ ಇರುತ್ತೆ ಬಟ್ ಶಿಖರವೇ ಇರುತ್ತೆ ಸಮಸ್ಯೆ ಅದೇನೋ ಸಮಸ್ಯೆಗಳಿಗೆ ಕೊನೆ ಇಲ್ಲ ಬಿಡಿ ನಾವೇ ಕತ್ತರಿಸ್ಕೊಳ್ಬೇಕು ಈ ದಿವಸವಾದರೂ ನಾನು ಪೂಜೆ ಮಾಡಬೇಕು ಈ ದಿವಸವಾದರೂ ನಾನು ಗಣಪತಿಯನ್ನು ಧ್ಯಾನಿಸಬೇಕು ಅನುಷ್ಠಾನ ಮಾಡಬೇಕು ಆ ರೀತಿಯ ಮನಸ್ಸು ತುಂಬಿಸಲಿಕ್ಕೆ ನೀವು ತಂದೆ ತಾಯಿಗಳು ಸಹಾಯ ಮಾಡಬೇಕು ಮಸ್ಟ್ ಆ್ಯಂಡ್ ಶುಡ್ ಅಂತ ಬರಬೇಕು ಇರಬೇಕು ಹೀಗೆ ಹೀಗಾದಾಗ ಉಳಿಯುತ್ತೆ ಈ ರೀತಿಯಲ್ಲಿ ಈ ದಿವಸ ಮನೆ ಮಂದಿ ಎಲ್ಲ ಒಟ್ಟಿಗೆ ಸೇರಿಕೊಂಡು ಹಬ್ಬ ಅಂತಂದರೆ ಎಲ್ಲವೂ ಒಟ್ಟಿಗೆ ಇರತಕ್ಕಂಥದ್ದು ಒಟ್ಟಿಗೆ ಊಟ ಮಾಡ್ತಕ್ಕಂಥದ್ದು ನಗೆ ಇವೆಲ್ಲ ಇಲ್ಲದೇ ಇದ್ದರೆ ಸಂತೋಷ ಅದರ ತೋರಣಗಳು ಇಲ್ಲದೆ ಇದ್ದರೆ ಇನ್ನೇನು ಬಂತು ಹೀಗಾಗಿ ಆಚರಣೆ ಮಾಡಬೇಕು ಎಲ್ಲರೂ ಒಟ್ಟುಗೂಡಿ ಗಣಪತಿ ಒಂದು ಊರಿನಲ್ಲಿ ಒಂದು ಗಣಪತಿ ಉತ್ಸವ ಮಾಡಿದ್ರೆ ಎಷ್ಟು ಜನ ಬಂದು ಸೇರಿ ಬಾಲಗಂಗಾಧರನಾಥ ತಿಲಕರು ನಮಗೆ ಗಣಪತಿಗೆ ಒಂದು ಹೊಸ ರೂಪವನ್ನು ತಂದು ಕೊಟ್ಟಿದ್ದಾರೆ ಬೀದಿ ಬೀದಿಗಳಲ್ಲಿ ಬಿ ಇಡೀ ಭಾರತವನ್ನೇ ಗಣಪತಿ ಹಬ್ಬ ಅಂದರೆ ಭಾರತ ಒಂಥರ ರಥಯಾತ್ರೆಯೇ ನಾವು ಪುರಿಯಲ್ಲಿ ಕಾಣ್ತೀವಲ್ಲ ಆ ರೀತಿಯ ಒಂದು ಉತ್ಸವದ ಕಲ್ಪನೆಯನ್ನು ಕೊಟ್ಟಿದ್ದಾರೆ ಇದು ಗಣಪತಿ ಬೀದಿ ಬೀದಿಯಲ್ಲೂ ಅಲ್ಲೆಲ್ಲೋ ಪುರಿಲ್ಲಷ್ಟೇ ಅಲ್ಲ ಒಂದು ಒಂದು ದಿವಸ ಒಂದು ಹೊತ್ತು ಒಂದು ಕ್ಷೇತ್ರದಲ್ಲಾಗುತ್ತೆ ಗಣಪತಿ ಹಾಗಲ್ಲ ಊರು ಊರಿನಲ್ಲಿ ಬೀದಿ ಬೀದಿಗಳಲ್ಲಾಗುತ್ತೆ ಇದ ಇದಲ್ವ ಸಂತೋಷ ಇದನ್ನು ಹಂಚಿಕೊಳ್ಳಲಿಕ್ಕೆ ಇದನ್ನು ಆನಂದಿಸಲಿಕ್ಕೆ ಇನ್ಯಾರ್ದೋ ಸಲಹೆನೋ ಮತ್ತೊಂದು ತಗೋಬೇಕಾಗಿಲ್ಲ ನಾವು ನಮ್ಮ ಮನಸ್ಸನ್ನು ಸಿದ್ಧ ಮಾಡಿಕೊಳ್ಬೇಕು ಆ ರೀತಿಯಲ್ಲಿ ಮತ್ತು ಇನ್ನೊಂದಿದೆ ಈ ಗಣೇಶನ ಹಬ್ಬ ಈ ಸುಲಿಗೆನೂ ಆಗೋಗ್ಬಿಟ್ಟಿದೆ ಒಂದು ಆ ಅದು ಕೊಡದೇ ಇದ್ದರೆ ಮತ್ತೊಂದು ರಗಳೆ ಈ ಥರದ್ದು ಆಗಿಬಿಟ್ಟಿದೆ ಎರಡೂ ಇರುತ್ತದೆ ಹೀಗೆ ಅದನ್ನು ನಾವು ನೋಡ್ಕೋಬೇಕು ನಮ್ಮ ಆನಂದಕ್ಕೆ ಚ್ಯುತಿ ಆಗದ ಹಾಗೆ ಆ ಉತ್ಸವಗಳನ್ನು ಕೂರಿಸಿ ಜನಸಮೂಹವನ್ನು ಒಟ್ಟು ಮಾಡಿ ಜನಸಮೂಹಕ್ಕೂ ಇದರ ರುಚಿಯನ್ನು ಸವಿಯನ್ನು ತಲುಪಿಸ್ಬೇಕು ನಾವು ಆ ರೀತಿಯಲ್ಲಿ ಗಣೇಶನ ಹಬ್ಬವನ್ನು ಕಾಪಾಡ್ಕೋಬೇಕಾಗಿದೆ ನಾವು ಈ ದಿವಸ ತಮಗೆಲ್ಲ ಮನೆಗಳಲ್ಲಿ ಪ್ರತಿ ದಿವ ಪ್ರತಿ ವರ್ಷ ಆಚರಿಸಿ ಗೊತ್ತಿರುತ್ತೆ ಹೇಗಿದೆ ಅಂತ ಹೀಗಾಗಿ ನಾನು ಆ ಆಚರಣೆಯ ವಿಸ್ತಾರವಾದ ಮಾಹಿತಿಯನ್ನು ಕೊಡಲಿಕ್ಕೆ ಹೋಗೋಲ್ಲ ಸಾರವಾದದ್ದನ್ನು ತಿಳಿಸಿದ್ದೀನಿ ತಪ್ಪದೇ ಗಣಪತಿಯ ಮಂತ್ರಗಳನ್ನು ಹೇಳ್ಕೊಳ್ಳಿ ಅಥರ್ವ ಶೀರ್ಷವನ್ನು ಕೇಳಿಸ್ಕೊಳ್ಳಿ ಗಣಪತಿಯ ಪೂಜೆಯಲ್ಲಿ ಪಾಲ್ಗೊಳ್ಳಿ ಕಾಯ ವಾಚ ಮನಸ್ಸ ಖಂಡಿತ ಗಣ network prastuti